Belur ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ಮುಂಭಾಗ ಓಲ್ವಾ ಗ್ರೂಪ್ಸ್ ನಾರಾಯಣ ಹೆಲ್ತ್ ಕೇರ್ ಹಾಗೂ ಸರ್ಕಾರಿ ಆರೋಗ್ಯ ಇಲಾಖೆ ವತಿಯಿಂದ ಹೃದ್ರೋಗ ದಿನ ಆಚರಣೆ ಹಾಗೂ ಕ್ಯಾನ್ಸರ್ ತಪಾಸಣಾ ಶಿಬಿರ ಆಯೋಜಿಸಿದ್ದು, ಆರೋಗ್ಯ ವಾಹನಕ್ಕೆ ಶಿಬಿರದ ವ್ಯವಸ್ಥಾಪಕ ದೇವರಾಜ್ ನಾಯಕ್ ಚಾಲನೆ ನೀಡಿ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಹೃದಯ ಸಂಬಂಧಿಸಿದ ಕಾಯಿಲೆ ಬಹುದೊಡ್ಡ ಕಾಯಿಲೆ ಆಗಿದ್ದು, ಬಡ ಜನರ ತಾಲೂಕು ಕೇಂದ್ರಗಳಲ್ಲಿ ಇದರ ಬಗ್ಗೆ ಅರಿವು ಮೂಡಿಸುವ ಕೆಲಸ ಮಾಡ್ತಾ ಇದೆ. ನಮ್ಮ ಆಸ್ಪತ್ರೆ ವತಿಯಿಂದ ಪ್ರತಿ ತಾಲೂಕು ಕೇಂದ್ರಗಳಲ್ಲಿ ಸಂಚರಿಸಿ ಪ್ರತಿನಿತ್ಯ 100ಕ್ಕೂ ಹೆಚ್ಚು ರೋಗಿಗಳ ತಪಾಸಣೆ ನಡೆಸುತ್ತಿದ್ದು, ಯಾರೂ ಸಹ ಭಯಭೀತರಾಗದೆ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಪಾಲ್ಗೊಳ್ಳುವ ಮೂಲಕ ಉತ್ತಮ ಆರೋಗ್ಯವಂತರಾಗಿ ಅಂತ ಮನವಿ ಮಾಡಿದರು. ತಾಲೂಕು ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸುಧಾ ಮಾತನಾಡಿ, ಎಲ್ಲರೂ ತಮ್ಮ ಹೃದಯ ಹಾಗೂ ಕ್ಯಾನ್ಸರ್ಗಳ ಸಂಬಂಧಿತ ತಪಾಸಣೆಗಾಗಿ ಉಚಿತವಾಗಿ ನಡೆಸುತ್ತಿರುವ ಶಿಬಿರದ ಸದುಪಯೋಗ ಪಡಿಸಿಕೊಳ್ಳಿ ಎಂದರು.
ಇವತ್ತು ನಾವು ಬೇಲೂರಲ್ಲಿ ಸಂಚಾರಿ ಸಮುದಾಯ ಆರೋಗ್ಯ ಕೇಂದ್ರ ಅಂತ ಹೇಳಿ ವೋಲ್ವೋ ವೆಲ್ನೆಸ್ ಆನ್ ವೀಲ್ ಈ ಕಾನ್ಸೆಪ್ಟ್ ಅಡಿಯಲ್ಲಿ ನಾವು ಇವತ್ತು ಇಲ್ಲಿ ನಾವು ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಇದು ಮೂಲ ಉದ್ದೇಶ ನಾರಾಯಣ ಹೃದಯಾಲಯದ ಮುಖ್ಯಸ್ಥರಾದಂಥ ಡಾಕ್ಟರ್ ದೇವಿ ಶೆಟ್ಟಿ ಅವರ ಆಶಯ ಏನಂದ್ರೆ, ಕರ್ನಾಟಕದಲ್ಲಿರುವ ಪ್ರತಿಯೊಂದು ಹಳ್ಳಿಗಳಲ್ಲೂ ಕೂಡ ವೈದ್ಯಕೀಯ ಸೇವೆ ಲಭಿಸಬೇಕು ಅನ್ನೋ ಕಾರಣಕ್ಕೆ ಇದಂತೆ ನಾರಾಯಣ ಗ್ರೂಪ್ ಹಾಗೂ ಕರ್ನಾಟಕ ಸರ್ಕಾರದ ಸಹಯೋಗದೊಂದಿಗೆ ಇದರಲ್ಲಿ ಇದು ಮುಖ್ಯವಾಗಿ ಇದನ್ನ ಪ್ರಾಯೋಜಕರು ವೋಲ್ವೋ ಕಂಪನಿ ಹಾಗೆ ನಾರಾಯಣ ಹೃದಯಾಲಯದ ಸಹಭಾಗಿತ್ವದಲ್ಲಿ ಕರ್ನಾಟಕ ಸರ್ಕಾರದ ಸಹಕಾರದೊಂದಿಗೆ ಇದೊಂದು ವೋಲ್ವೋ ವೆಲ್ನೆಸ್ ಆನ್ ವೀಲ್ ಅಂತ ಕಾನ್ಸೆಪ್ಟ್ ಅಡಿಯಲ್ಲಿ ನಾವು ಈ ಶಿಬಿರವನ್ನ ಮಾಡ್ತಾ ಇದ್ವಿ ಎಲ್ಲ ಕಡೆನೂ.
ಅಲ್ಲಿ ನಿಂತ್ಕೊಳ್ಳೋಣ ಬನ್ನಿ. ಆಮೇಲೆ
ಇದ್ರ ಮೂಲ ಉದ್ದೇಶ ಹೃದಯ ತಪಾಸಣೆ ಹಾಗೂ ಕ್ಯಾನ್ಸರ್ ತಪಾಸಣೆ, ಇವೆರಡು ಇದರಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಟೆಸ್ಟ್ಗಳನ್ನು ಇದರಲ್ಲಿ ಮಾಡ್ತಾ ಇದೀವಿ. ಈಗಾಗಲೇ 9 ಜಿಲ್ಲೆನ ನಾವು ಎಲ್ಲ ತಾಲೂಕು ಕೂಡ ಕವರ್ ಮಾಡಿದ್ವಿ. ಇದು 72ನೇ ಕ್ಯಾಂಪ್ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಕರ್ನಾಟಕದಾದ್ಯಂತ ಎಲ್ಲ ತಾಲೂಕು ಕೇಂದ್ರಗಳಲ್ಲೂ ನಾವು ಪ್ಲಾನನ್ನು ಮಾಡ್ಕೊಂಡಿದ್ದೀವಿ. ಹಾಗೆ ಈ ಒಂದು ಸರಿ ಫಸ್ಟ್ ಮೊದಲ ಹಂತವಾಗಿ ಕರ್ನಾಟಕದಾದ್ಯಂತದ ತಾಲೂಕು ಲೆವೆಲ್ ಕಂಪ್ಲೀಟ್ ಆದಮೇಲೆ ನಾವು ಹೋಬಳಿ ಲೆವೆಲ್ ಕೂಡ ಪ್ಲಾನ್ ಮಾಡಿದ್ದೀವಿ. ಇದರಲ್ಲಿ ಯಾವ ರೀತಿ ಇದು ಕಾರ್ಯನಿರ್ವಹಿಸುತ್ತಂದ್ರೆ, ನಾವು ಪ್ರತಿಯೊಂದು ಜಿಲ್ಲೆಗಳಲ್ಲೂ ಕೂಡ THOಗಳಿಗೆ, DHOಗಳಿಗೆ ಇನ್ಫಾರ್ಮ್ ಮಾಡಿರ್ತೀವಿ. ಅವರು ಆಶಾ ವರ್ಕರ್ಗೆ ಇನ್ಫಾರ್ಮ್ ಮಾಡಿರ್ತಾರೆ, ಅವರು ಕರ್ಕೊಂಡ್ಬರ್ತಾರೆ. ಇಲ್ಲಿ ನಾವು ಅದನ್ನು ಟೆಸ್ಟ್ ಮಾಡ್ತೀವಿ. ಇಲ್ಲಿಂದ ಟೆಸ್ಟ್ ಆದಮೇಲೆ ಅವ್ರಿಗೆ ಸಿಗುವಂಥ ರಿಪೋರ್ಟ್ ಏನಿದೆ ಅದನ್ನು ಫರ್ದರ್ ಟ್ರೀಟ್ಮೆಂಟಿಗೆ ಎಲ್ಲಾದರೂ ಅವರು ಟ್ರೀಟ್ಮೆಂಟ್ ತಗೋಬಹುದು. ಹಾಗಾಗಿ ಸಾರ್ವಜನಿಕರು ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಈಗಾಗಲೇ 4 ತಾಲೂಕು ಕವರ್ ಮಾಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಚನ್ನರಾಯಪಟ್ಟಣ ಆಗ್ಬೋದು, ಅರಸೀಕೆರೆ ಆಗ್ಬೋದು, ಹೊಳೆ ನರಸೀಪುರ, ಅರಕಲಗೂಡು ಅದನ್ನು ಕೂಡ ನಾವು ಪ್ಲಾನ್ ಮಾಡ್ಕೊಂಡಿದ್ದೀವಿ. ರೋಗಿಗಳು ಸಿಕ್ಕಿದ್ದಾರೆ, ಅವ್ರಿಗೆ ನಾವು ಫರ್ದರ್ ಟ್ರೀಟ್ಮೆಂಟ್ಗೆ ನಾವು ರೆಫರ್ ಮಾಡಿದ್ದೀವಿ. ಖಂಡಿತ ಉಪಯೋಗ ಇದೆ. ಈಗ ನೋಡಿ, ಇದರಲ್ಲಿ ಸಿಗುವಂಥ ರಿಪೋರ್ಟ್ ಏನಿದೆ ಎಲ್ಲ ಕ್ವಾಲಿಟಿ ರಿಪೋರ್ಟ್ ಇರುತ್ತೆ. ಎಲ್ಲ NABL accreditation ಇರುವಂಥ ಲ್ಯಾಬಲ್ಲೇ ರಿಪೋರ್ಟ್ ಅವರಿಗೆ ಸಿಗೋದು. ಹಾಗೆ NABH accreditation ಇರುವಂಥ ನಾರಾಯಣ ಹೃದಯಾಲಯದಿಂದ ರಿಪೋರ್ಟ್ ಬರ್ತಾ ಇದೆ. ಹಾಗೆ ಮ್ಯಾಮೋಗ್ರಾಮ್ ಕೂಡ, ಅದು ಕೂಡ ನಾರಾಯಣ ಹೃದಯಾಲಯದಿಂದಲೇ ರಿಪೋರ್ಟ್ ಬರ್ತಾ ಇದೆ.
ಕೊಲಾಬ್ರೇಷನ್ ವಿತ್ ಸರ್ಕಾರಿ ಒಂದು ಪ್ರಾಯೋಜಿತ ಕಾರ್ಯಕ್ರಮ ಇದು. ಇದನ್ನು 2023ರಿಂದ ಎಲ್ಲ ವೈಸ್ ಮಾಡಿಕೊಂಡು ಈಗ ನಮ್ಮ ತಾಲೂಕಿಗೆ ಬಂದಿದ್ದಾರೆ. ಯಾರಿಗೆ ನಿಜಕ್ಕೂ ಅವಶ್ಯಕತೆ ಇದೆ ಹಾರ್ಟ್ ಸಂಬಂಧಪಟ್ಟ ಪೇಷಂಟ್ಗಳು ಒಂದು ಫ್ರೀ ಸ್ಕ್ಯಾನಿಂಗ್ ಮಾಡಿ ರಿಪೋರ್ಟ್ ಎಲ್ಲ ಇಲ್ಲೇ ಕೊಡ್ತಾರೆ. ಮತ್ತು ಹೆಚ್ಚಿನ ಚಿಕಿತ್ಸೆಗಾಗಿ ಅವರೇ ರೆಫರ್ ಮಾಡಿಕೊಂಡು ಅಲ್ಲಿ ಟ್ರೀಟ್ಮೆಂಟ್ ಕೂಡ ವ್ಯವಸ್ಥೆ ಇದೆ. ಈಗ ನಮ್ಮಲ್ಲಿ ಇವತ್ತು ಈ ಕಾರ್ಯಕ್ರಮ ನಡೀತಿದೆ. ಈಗ ಆಲ್ರೆಡಿ 100 ಮೆಂಬರ್ಸ್ ಆಗಿದ್ದಾರೆ. Free health checkup at rural area, ಯಾರಿಗೆ ತುಂಬ ಅವಶ್ಯಕತೆ ಇದೆ, ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋಗದೆ ಇರೋ ಅಂತ ವ್ಯಕ್ತಿಗಳಿಗೆ ಇಲ್ಲೇನೆ ಡೋರ್ ಸ್ಟೆಪ್ಪಲ್ಲೇ ಒಂದು ಹೆಲ್ತ್ ಚೆಕಪ್. ಇತ್ತೀಚಿನ ದಿನಗಳಲ್ಲಿ ಎಲ್ಲ ಚಿಕ್ಕ ವಯಸ್ಸು ಮಕ್ಕಳಲ್ಲಿ, ಎಸ್ಪೆಷಲಿ ಯಂಗ್ಸ್ಟರ್ಸ್ಗೆ ಎಬೌ 20 ಆ ಥರದವ್ರಿಗೆಲ್ಲನೂ ಸ್ವಲ್ಪ ಹೃದಯ ಸಂಬಂಧಿ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ. ಅದ್ರ ಬಗ್ಗೆನೂ ಒಂದು ಅವೇರ್ನೆಸ್ಸು ಮತ್ತು ಒಂದು ಫ್ರೀ ಚೆಕಪ್ ಮಾಡೋ ಉದ್ದೇಶದಿಂದ.
Mendu news network, ಸತ್ಯದ ಕನ್ನಡಿ.